ಮತ್ತು ಇದು ಪೂರ್ತಿಯಾಗಿ ನಿಶುಲ್ಕ ಇದಕ್ಕೊಂದು ದುಡ್ಡು ಫೀ ಕೊಡೋಂಗಿಲ್ಲ ಆಮೇಲೆ ನಿವಾಸಿ ಅಲ್ಲೇ ಇರಬೇಕು ಎಂಟರಿಂದ ಮೇಲೆ ಹತ್ತರಿಂದ ಒಳಗೆ ಈ ಮಕ್ಕಳು ಬಂದರು ಅಂತಂದ್ರೆ ಹನ್ನೆರಡು ವರ್ಷಗಳವರೆಗೆ ನಮ್ಮ ಗುರುಕುಲದಲ್ಲಿ ಅವ್ರಿಗೆ ಇರಬೇಕು ಸುಮಾರು ನೂರೈವತ್ತು ವಿಷಯಗಳನ್ನ ಅವ್ರಿಗೆ ಕಲಿಸ್ತೀವಿ ಇಲ್ಲಿ ನಿಂತರ ದಿಗಂತದವರೆಗೆ ಏನು ಕಾಣಿಸುತ್ತೆ ಇದ್ರೊಳಗಿಂದ ನನಗೇನು ಗೊತ್ತಿಲ್ಲ ಅನ್ನಬಾರ್ದು ಅವ್ರು ಮನೆಗೆ ಹೋಗಾಗ ಮನೆ ಕಟ್ಟಂದ್ರೆ ಮನೆ ಕಟ್ಟಿರ್ಬೇಕು ಕಾರ್ಪೆಂಟ್ರಿ ಮಾಡ್ತಾರೆ ಅದ್ರ ಸಲುವಾಗಿ ನಾವೊಂದು ಅವ್ರಿಗೆ ಆರ್ಟಿಸನ್ ಸೆಂಟರ್ ಓಪನ್ ಮಾಡಿ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಹುಡುಗರು ಹಾರ್ಸ್ ರೈಡಿಂಗ್ ಮಾಡ್ತಾರೆ ಕ್ಯಾಮಲ್ ರೈಡಿಂಗ್ ಮಾಡ್ತಾರೆ ಬುಲ್ ರೈಡಿಂಗ್ ಮಾಡ್ತಾರ ತಮಗೆ ಬೇಕಾದದ್ದನ್ನೆಲ್ಲ ತಾವೇ ಬೆಳ್ಕೊಳ್ತಾರೆ ತರಕಾರಿಯನ್ನ ಅದು ವೈದಿಕ ಗಣಿತ ಕಲಿಸ್ತೀವಿ ನಾವು ಲೀಲಾವತಿಯನ್ನು ಕಲಿಸ್ತೀವಿ ಅದಕ್ಕಿಂತ ಮುಂಚೆ ಅಂಗ ಅಂಗಗಣಿತ ಕಲಿಸ್ತೀವಿ ದೇಶದ ನೈಜ ಇತಿಹಾಸವನ್ನ ಮಕ್ಕಳಿಗೆ ಕಲಿಸ್ತೀವಿ ಇದ್ರ ಜೊತೆ ಜೊತೆಗೆ ವಿಜ್ಞಾನ ಅಂತ ಕಲಿಸ್ತೀವಿ ಆಯುರ್ವೇದ ಕಲಿಸ್ತೀವಿ ಜ್ಯೋತಿಷ್ಯ ಕಲಿಸ್ತೀವಿ ಮಕ್ಕಳಿಗೆ ಸಂಗೀತ ಶಾಸ್ತ್ರ ಕಲಿಸ್ತೀವಿ ಏಳೆಂಟು ಪ್ರಕಾರದ ಸಂಗೀತಗಳನ್ನು ಓದ್ತಾ ಇದ್ದಾರೆ ಅರವತ್ತು ಬೇರೆ ಬೇರೆ ಧನುರ್ ಇವುಗಳನ್ನು ಓದ್ತಾರೆ ಇದ್ರ ಜೊತೆಗೆ ಒಂದು ಸಂಕಲ್ಪ ಏನು ನಂಬುದು ಅಂದ್ರೆ ಈ ಮಕ್ಕಳು ಹನ್ನೆರಡು ವರ್ಷಕ್ಕೆ ಮನೆಗೆ ಹೋಗುವ ಒಬ್ಬ ವಿದ್ಯಾರ್ಥಿಗೆ ಐದು ಲಕ್ಷ ರೂಪಾಯಿಗಳನ್ನು ಕೊಟ್ಟು ಕಲಿಸ್ಬೇಕು ಅಂತ ಜಗತ್ತಿನೊಳಗಿರುವಂತಹ ಎಲ್ಲಾ ಶಾಲೆಗಳು ರೊಕ್ಕ ತಗೊಂಡು ಶಾಲೆ ಕಲಿಸ್ತಾರೆ ಇದು ರೊಕ್ಕ ಕೊಟ್ಟು ಶಾಲೆ ಕಲಿಸೋದ್ ನಾವು ಮನೆಗೆ ಹೋಗುವ ಹೊತ್ತಿನಾಗ ಐದು ಲಕ್ಷ ರೂಪಾಯಿ ಕೊಟ್ಟು ಆ ಐದು ಲಕ್ಷ ರೂಪಾಯಿದೊಳಗೆ ವ್ಯವಸಾಯ ಸ್ಟಾರ್ಟ್ ಮಾಡ್ಬೇಕು ಅವ್ ಮನೆಗೆ ಹೋದ ತಕ್ಷಣ ಅವ್ ಹೋದ ಕೂಡ ನಾಲ್ಕು ಮಂದಿಗೆ ನೌಕರಿ ಕೊಡಬೇಕು ನೌಕರಿ ಯಾರ ಕಡೆನೂ ಕೇಳಬಾರ ಯಾಕಂದ್ರೆ ನೌಕರಿ ಕೊಡಕ್ ಸರ್ಟಿಫಿಕೇಟ್ ಹತ್ತಂಗಿಲ್ಲ ನೌಕರಿ ಮಾಡಕ್ ಸರ್ಟಿಫಿಕೇಟ್ ಬೇಕಾತ್ತ್ ಹಿಂಗಾಗಿ ನಾವ್ ಸರ್ಟಿಫಿಕೇಟ್